Lord, hallelujah. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಮುಂಜಾನೆ ಸಮಯಕ್ಕಾಗಿ ಕರ್ತನಿಗೆ ವಂದಿಸ್ತೇನೆ. ಎಷ್ಟು ಜನ ಸಂತೋಷವಾಗಿ ಎದ್ದಿದ್ದೀರಾ? ಸಂತೋಷವಾಗಿ ಎದ್ದಂಥವರಿಗೋಸ್ಕರ ನಾನು ಕರ್ತನಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಎಷ್ಟು ಜನ ಆರೋಗ್ಯವಾಗಿದ್ದೀರಾ? ಆರೋಗ್ಯವಾಗಿರುವಂಥವರಿಗೋಸ್ಕರ ಕರ್ತನಿಗೆ ಸ್ತೋತ್ರ ಸಲ್ಲಿಸ್ತೇನೆ. ನನ್ನೊಂದಿಗೆ ಈ ಸಮಯದಲ್ಲಿ ಕರ್ತನನ್ನು ವಾಗ್ದಾನದೊಂದಿಗೆ ಸ್ತುತಿಸಿರಿ. ವಾಕ್ಯಧ್ಯಾನಕ್ಕಾಗಿ ಅಪೊಸ್ತಲರ ಕೃತ್ಯಗಳು ಮೂರನೇ ಅಧ್ಯಾಯ ಅದರ ಹತ್ತೊಂಬತ್ತರಿಂದ ಇಪ್ಪತ್ತೊಂದನೇ ವಚನದವರೆಗೆ. ಆದುದರಿಂದ ದೇವರು ನಿಮ್ಮ ಪಾಪಗಳನ್ನು ಅಳಿಸಿಬಿಡುವ ಹಾಗೆ ನೀವು ಪಶ್ಚಾತ್ತಾಪಪಟ್ಟು ಆತನ ಕಡೆಗೆ ತಿರುಗಿಕೊಳ್ಳಿರಿ. ತಿರುಗಿದರೆ ದೇವರ ಸನ್ನಿಧಾನದಿಂದ ವಿಶ್ರಾಂತಿ ಕಾಲಗಳು ಒದಗಿ ಆತನು ನಿಮಗೆ ನೇಮಕವಾಗಿರುವ ಕ್ರಿಸ್ತನಾದ ಯೇಸುವನ್ನು ಕಳಿಸಿಕೊಡುವನು. ಆದರೆ ಸಮಸ್ತವನ್ನು ಸರಿ ಮಾಡುವ ಕಾಲವು ಬರುವ ತನಕ ಪರಲೋಕವೇ ಕ್ರಿಸ್ತನ ಸ್ಥಾನವಾಗಿರಬೇಕು. ಹಾಲೆಲೂಯಾ, ಆಮೇನ್. ಈ ಸಮಯದಲ್ಲಿ ಮೂರು ವಿಷಯಗಳನ್ನು ಈ ವಾಕ್ಯದ ಮೂಲಕವಾಗಿ ನಾವು ತಿಳಿದುಕೊಳ್ಬೋದು. ಮುಖ್ಯವಾಗಿ ವಿಶ್ರಾಂತಿ ಕಾಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ವಿಶ್ರಾಂತಿ, ದೇವರ ಸನ್ನಿಧಾನದಿಂದ ವಿಶ್ರಾಂತಿ ಕಾಲಗಳು ಒದಗಿ ಬರ್ತವೆ ಎಂಬುದಾಗಿ. ಹಾಲೆಲೂಯ. ದೇವರ ಸಾನ್ನಿಧ್ಯದಲ್ಲೇ ಪರಿಪೂರ್ಣವಾದಂಥ ವಿಶ್ರಾಂತಿ ಕಾಲ ಇದೆ. ದೇವರ ಸನ್ನಿಧಾನದಲ್ಲೇ ನಮಗೆ ಸಂತೋಷವಿದೆ, ಸಂಭ್ರಮ ಇದೆ, ಸೌಭಾಗ್ಯವಿದೆ, ಎಲ್ಲವೂ ಉಲ್ಲಾಸವಾದ ಎಲ್ಲವೂ ನಮಗೆ ದೇವರ ಸನ್ನಿಧಾನದಲ್ಲಿ ಇದೆ. ದೇವರ ಸನ್ನಿಧಾನದಲ್ಲಿ ಸಂತೋಷ ಇದೆ ಎಂಬುದಾಗಿ, ಸೌಭಾಗ್ಯ ಇದೆ ಎಂಬುದಾಗಿ ಅರಿತಿರುವಂಥ ನಾವುಗಳು, ವಿಶ್ರಾಂತಿ ಕಾಲವು ದೇವರಿಂದ ಬರ್ತದೆ ಎಂಬುದಾಗಿ ಅರಿತಿರುವಂಥ ನಾವುಗಳು, ಹಾಗಾದರೆ ನಾವು ಆ ವಿಶ್ರಾಂತಿ ಕಾಲ ನಮಗೆ ದೊರಕಬೇಕಾದ್ರೆ ಏನು ಮಾಡಬೇಕು? ದೇವರ ಸನ್ನಿಧಾನದಲ್ಲಿ ಬರಬೇಕು. ಆದರೆ ದೇವರ ಸನ್ನಿಧಾನದಲ್ಲಿ ಬರುವಂಥವರು ಪಾಪವನ್ನಿಟ್ಟುಕೊಂಡು ಬಂದರೆ ದೇವರು ನಮ್ಮ ಮೊರೆಯನ್ನು ಕೇಳೋದಿಲ್ಲ. ನಾವು ಪರಿಶುದ್ಧತೆ ಇಲ್ಲದೆ ದೇವರನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ವಾಕ್ಯ ಹೇಳ್ತದೆ, ಹೌದಲ್ವಾ? ಈ ಸಮಯದಲ್ಲಿ ವಿಶೇಷವಾಗಿ ಈ ವಿಶ್ರಾಂತಿ ಕಾಲವು, ವಿಶ್ರಾಂತಿ ಕಾಲದಲ್ಲಿ ನಾವಿರಬೇಕಾದ್ರೆ ದೇವರ ಸೌಭಾಗ್ಯವನ್ನು, ದೇವರ ಸನ್ನಿಧಾನದಲ್ಲಿ ಸಂತೋಷವನ್ನು ಅನುಭವಿಸಬೇಕಾದ್ರೆ ನಾವು ಮಾಡಬೇಕಾಗಿರುವಂಥ ಮೂರು ಕಾರ್ಯಗಳು ವಾಕ್ಯದಲ್ಲೇ ಇದೆ. ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ವಚನದಲ್ಲಿ ಮೂರು ಹತ್ತೊಂಬತ್ತು ಅಪೊಸ್ತಲರ ಕೃತ್ಯಗಳು, ನಿಮ್ಮ ಪಾಪಗಳನ್ನು, ದೇವರು ನಿಮ್ಮ ಪಾಪಗಳನ್ನು ಅಳಿಸಿ ಬಿಡುವ ಹಾಗೆ ನೀವು ಪಶ್ಚಾತ್ತಾಪಪಟ್ಟು ಆತನ ಕಡೆಗೆ ತಿರುಗಿಕೊಳ್ಳ್ರಿ. ಮೊಟ್ಟ ಮೊದಲನೇದಾಗಿ ನಾವು ಮಾಡಬೇಕಾಗಿರುವಂಥ ಕಾರ್ಯ, ನಾವು ಪಶ್ಚಾತ್ತಾಪಪಟ್ಟು ಆತನ ಕಡೆಗೆ ತಿರುಗಿಕೊಂಡರೆ ಆತನು ನಮ್ಮ ಪಾಪಗಳನ್ನು ಕ್ಷಮಿಸಿ ಬಿಡುವಂಥ ದೇವರಾಗಿದ್ದಾರೆ. ಆಮೇನ್, ಹಾಲೆಲೂಯ. ಎಷ್ಟು ದಿನ ನಮ್ಮಲ್ಲಿಗೆ ಪಾಪ ಇರುತ್ತೋ, ಎಷ್ಟು ದಿನ ನಾವು ಪಾಪಿಗಳಾಗಿ ಇರ್ತೀವೋ, ಪಾಪ ಕೃತ್ಯಗಳನ್ನು ನಡೆಸುತ್ತಲೇ ಬರ್ತೀವೋ, ದೇವರಿಂದ ನಾವು ದೂರ ಇರ್ತೀವಿ. ಪಾಪ ಇದ್ದ ಕಡೆಗೆ ದೇವರು ಇರೋದಿಲ್ಲ ಪ್ರಿಯರೇ. ಹಾಗಾಗಿ ದೇವರನ್ನು ಬಯಸಿ ಬರಬೇಕಾದ್ರೆ ನಾವು ಪಾಪವನ್ನು ಬಿಟ್ಟು ಬಿಡಬೇಕು. ಪಶ್ಚಾತ್ತಾಪ ಪಟ್ಟಾಗ ದೇವರು ನಮ್ಮನ್ನು ತನ್ನ ಮಕ್ಕಳಾಗಿ ಮತ್ತೆ ತನ್ನ ಪರಿಶುದ್ಧ ರಕ್ತದಲ್ಲಿ ಬಚ್ಚಿಟ್ಟು ಕಾದು ಕಾಪಾಡ್ತಾರೆ, ಮತ್ತೆ ನಮ್ಮನ್ನು ಸ್ವೀಕರಿಸಿಕೊಳ್ತಾರೆ. ತನ್ನ ಮಗನ ಭಾವವನ್ನು ನಮಗೆ ಕೊಟ್ಟಿದ್ದಾರಲ್ವ ದೇವರು, ತನ್ನ ಮಕ್ಕಳಾಗಿ ಮಕ್ಕಳೆಂಬ ಅಧಿಕಾರವನ್ನು ನಮಗೆ ಕೊಟ್ಟಿದ್ದಾರೆ. ಅದು ಪಶ್ಚಾತ್ತಾಪದ ನಿಮಿತ್ತವಾಗಿ, ತಿರುಗುವುದರ ನಿಮಿತ್ತವಾಗಿ, ದೇವರ ಕಡೆಗೆ ತಿರುಗುವುದರ ನಿಮಿತ್ತವಾಗಿ ನಮಗೆ ಸಿಕ್ಕುವಂಥದ್ದಾಗಿದೆ. ಎರಡನೇ ಒಂದು ಎರಡನೇ ಒಂದು ಕಾರ್ಯ, ಏನು ಮಾಡಬೇಕಂದ್ರೆ ನಾವು ಕಲಿತುಕೊಳ್ಳಬೇಕು ಆತನಲ್ಲಿದ್ದು. ನೋಡಿರಿ, ನಾವು ದೇವರಲ್ಲಿ ಬಂದು ಕ್ರಿಸ್ತನಲ್ಲಿ ಬಂದು ಅನೇಕ ವಿಷಯಗಳನ್ನು ಕಲಿತಿರ್ತೇವೆ, ಹೌದಲ್ವ? ಪ್ರಾರ್ಥನೆ ಮಾಡೋದನ್ನು ಕಲಿತೇವೆ, ವಾಕ್ಯವನ್ನು ಹೇಳೋದನ್ನು ಕಲಿತೇವೆ, ಅನೇಕರು ಸ್ವಸ್ಥತೆ ಮಾಡೋದನ್ನು ಕಲಿತೀವಿ. ನಾವು ದೇವರು, ನಾವು ಕ್ರಿಸ್ತನವರು ಎಂಬುದಾಗಿ ಹೇಳೋದಕ್ಕೆ ನಾವು ಹಾಡುಗಳನ್ನು, ಅನೇಕ ಹಾಡುಗಳನ್ನು ಕಲಿತೀವಿ, ಬರೀತೀವಿ, ಹಾಡ್ತೇವೆ. ಹೀಗೆ ಎಲ್ಲವನ್ನು ನಾವು ಕಲಿತೀವಿ. ಯಾಕಂದರೆ ನಾವು ದೇವರ ಮಕ್ಕಳು ಎಂಬುದಾಗಿ ಅನಿಸಿಕೊಳ್ತೀವಿ. ಆದರೆ ಮುಖ್ಯವಾಗಿ ಕಲಿಬೇಕಂ ಕಲಿಬೇಕು ಆಗಿರುವಂಥದ್ದು ಏನು ಗೊತ್ತಾ? ನಾವು ಕ್ರಿಸ್ತನನ್ನು ಅನುಸರಿಸಬೇಕು. ಮತ್ತಾಯನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಅದರ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ವಚನ ಈ ರೀತಿಯಾಗಿ ಹೇಳುತ್ತೆ, ಎಲ್ಲೇ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ನಾನು ಸಾತ್ವಿಕನು, ದೀನ ಮನಸ್ಸುಳ್ಳವನು ಆಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ ಎಂಬುದಾಗಿ ದೇವರ ವಾಕ್ಯವು ನಮಗೆ ಹೇಳುವಂಥದ್ದಾಗಿದೆ. ಏನನ್ನು ಕಲಿಬೇಕು? ಆತನ ದೀನತೆಯನ್ನು ನಾವು ಕಲಿಬೇಕು. ಏನನ್ನು ಕಲಿಬೇಕು? ಆತನ ಸಾತ್ವಿಕತೆಯನ್ನು ಕಲಿಬೇಕು. ಉದಾಹರಣೆಗೆ ನಾವು ನೋಡ್ತೇವೆ, ಮೋಶೆ ಈ ಭೂಮಿಯಲ್ಲೆಲ್ಲ ಹೆಚ್ಚಾದಂಥ ಸಾತ್ವಿಕನಾಗಿ ಜೀವಿಸಿದ. ಮೋಶೆಗೆ ಅಧಿಕಾರ ಇತ್ತು, ಅಷ್ಟು ಜನರನ್ನು ಪರಿಪಾಲನೆ ಮಾಡುವಂಥ ನಾಯಕತ್ವವನ್ನು ಹೊಂದಿದ್ದ. ಆದರೂ ಕೂಡ ಆತನು ಸಾತ್ವಿಕನಾಗಿದ್ದನು ಎಂಬುದಾಗಿ ನಾವು ನೋಡ್ತೇವೆ, ಹೌದಲ್ವಾ? ಆ ರೀತಿಯಾಗಿ ನಾವು ದೇವರ ಯೇಸುವಿನ ರೀತಿಯಲ್ಲಿ ನಾವು ಸಾತ್ವಿಕರಾಗಬೇಕು, ದೀನ ಮನಸ್ಸುಳ್ಳವರಾಗಬೇಕು. ಆಗ ನಮಗೆ ವಿಶ್ರಾಂತಿ ಸಿಗ್ತದೆ. ಅದೇ ಹನ್ನೊಂದು ಇಪ್ಪತ್ತೆಂಟರಲ್ಲಿ, ಮತ್ತಾಯ ಹನ್ನೊಂದು ಇಪ್ಪತ್ತೆಂಟರಲ್ಲಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ, ಆದರೆ ನೀವು ನನ್ನಿಂದ ಕಲಿತುಕೊಳ್ಬೇಕಾಗಿದೆ. ನನ್ನಿಂದ ಸಾತ್ವಿಕತೆಯನ್ನು ಕಲಿಬೇಕು, ನನ್ನಿಂದ ದೀನತೆಯನ್ನು ಕಲಿಬೇಕು, ನನ್ನಿಂದ ತಗ್ಗಿಸಿಕೊಳ್ಳೋದನ್ನು ನೀವು ಕಲಿಬೇಕೆಂಬುದಾಗಿ ದೇವರ ವಾಕ್ಯವು ನಮಗೆ ಬೋಧಿಸುವಂಥದ್ದಾಗಿದೆ. ಇನ್ನು ಮೂರನೇ ಒಂದು ವಿಷಯ ತಾಳ್ಮೆಯ ಕುರಿತಾಗಿ ಬರೆಯಲ್ಪಟ್ಟಿದೆ. ತಾಳ್ಮೆಯಿಂದಿರಬೇಕಂತೆ. ಮೊದಲನೇದಾಗಿ ನಾವು ತಿರುಗಿಕೊಳ್ಬೇಕು, ಎರಡನೇದಾಗಿ ನಾವು ಕಲಿಬೇಕು, ಮೂರನೇದಾಗಿ ನಾವು ತಾಳ್ಮೆಯಿಂದಿರಬೇಕು. ವಾಕ್ಯವು ಹೇಳುವಂಥದ್ದಾಗಿದೆ ಅಪೊಸ್ತಲರ ಕೃತ್ಯಗಳಲ್ಲಿ, ಕ್ರಿಸ್ತನಿಂದ ನಿಮಗೆ ನೇಮಕವಾಗಿರುವ ಕ್ರಿಸ್ತನಾದ ಯೇಸುವನ್ನು ಕಳಿಸಿಕೊಡುವನು, ಆದರೆ ಸಮಸ್ತವನ್ನು ಸರಿ ಮಾಡುವ ಕಾಲವು ಬರುವ ತನಕ. ಏನಂತೆ? ಸಮಸ್ತವನ್ನು ಸರಿ ಮಾಡುವ ಕಾಲ ಒಂದು ಸಮಯ ಬರುತ್ತೆ. ಅದೇ ಎರಡನೇ ಬರೋಣ. ಕ್ರಿಸ್ತನು ಬರುವ ತನಕ ನಮ್ಮ ನಂಬಿಕೆಯನ್ನು ನಾವು ಕಾಪಾಡಿಕೊಳ್ಬೇಕು. ತಾಳ್ಮೆಯಿಂದ, ದೀರ್ಘಶಾಂತಿಯಿಂದ ಆತನ ವಾಗ್ದಾನಗಳನ್ನು ನೆರವೇರುವುದಕ್ಕೋಸ್ಕರವಾಗಿ ನಾವು ಕಾಯ್ತಾ ಇರಬೇಕು. ಇಂದೇ ಮೊಳಕೆ, ಇಂದೇ ಬೀಜ ಬಿತ್ತಿ ಇವತ್ತೇ ಮೊಳಕೆ ಬರೋದಿಲ್ವಲ್ಲ. ರೈತನು ಯಾವ ರೀತಿಯಾಗಿ ದೀರ್ಘಶಾಂತಿಯಿಂದ ಬೆಳೆಯನ್ನು ಬರುವುದಕ್ಕೋಸ್ಕರವಾಗಿ ಕಾಯ್ತಾ ಇರ್ತಾನೋ, ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ನಾವು ತಾಳ್ಮೆಯಿಂದ ಆತನ ಆತನ ವಾಗ್ದಾನಗಳ ನೆರವೇರಿಕೆಗೆ, ಆತನ ಬರುವಿಕೆಗೆ, ನಮ್ಮ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳೋದಕ್ಕೆ, ನಮ್ಮ ಸಾಕ್ಷಿ ಜೀವಿತನ ಕಾಪಾಡಿಕೊಳ್ಳಿಕ್ಕೆ ನಮ್ಮ ತಾಳ್ಮೆ ಬೇಕು ಎಂಬುದಾಗಿ ದೇವರ ವಾಕ್ಯವು ನಮಗೆ ಬೋಧಿಸುವಂಥದ್ದಾಗಿದೆ. ಹೌದು ಪ್ರಿಯರೇ, ನಮಗೆಲ್ಲವೂ ಸಿಕ್ಕುತ್ತೆ, ನಮಗೆ ವಿಶ್ರಾಂತಿ ಕಾಲಗಳು ಸಿಕ್ಕುತ್ತೆ, ಒದಗಿ ಬರ್ತವೆ. ಆದರೆ ನಮಗೆ ಮೊದಲು ನಮ್ಮ ಪಾಪಗಳಿಗೆ ಕೂಡ್ದು ನಾವು ದೇವರ ಕಡೆಗೆ ತಿರುಗಿಕೊಳ್ಬೇಕು, ನಾವು ದೇವರಿಂದ ಪರಿಶುದ್ಧರಾಗಬೇಕು. ಎರಡನೇದಾಗಿ ಕಲಿತುಕೊಳ್ಬೇಕು. ಏನನ್ನು ಕಲಿತುಕೊಳ್ಬೇಕು ವಿಶ್ರಾಂತಿ ಸಿಗಬೇಕಂದ್ರೆ? ಆತನ ಸಾತ್ವಿಕತೆಯನ್ನು, ಆತನ ದೀನ ಮನಸ್ಸನ್ನು ನಾವು ಕಲಿತುಕೊಳ್ಬೇಕು. ಯೇಸುವನ್ನು ನಾವು ನಮ್ಮ ಹೃದಯದಲ್ಲಿ, ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಆತನು ನಡೆದಂಥ ರೀತಿಯಲ್ಲಿ ದೀನತೆಯ ಜೀವಿತವನ್ನು ನಾವು ನಡೆಯಬೇಕು. ಮೂರನೇದಾಗಿ ತಾಳ್ಮೆಯಿಂದ ವಾಗ್ದಾನವನ್ನು, ವಾಗ್ದಾನದ ನೆರವೇರಿಕೆಗೆ ಕಾಯಬೇಕು. ಸಾಕ್ಷಿಯ ಜೀವಿತವನ್ನು ಕಾಪಾಡಿಕೊಳ್ಬೇಕು. ದೇವರು ಬರೋಣದವರೆಗೆ ನಮ್ಮ ನಂಬಿಕೆಯನ್ನು ಕಾಯಬೇಕು. ರಕ್ಷಣೆಯನ್ನು ನಾವು ಕಾಯ ಕಾದುಕೊಳ್ಳಬೇಕಾಗಿದೆ. ದೇವರು ಈ ವಾಕ್ಯದ ಮೂಲಕವಾಗಿ ನಮ್ಮನ್ನು ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡೋಣ. ಕರ್ತನೆ, ನಿನಗೆ ಸ್ತೋತ್ರ ಅಪ್ಪ. ಯೇಸುವೆ, ನಿಮಗೆ ಸ್ತೋತ್ರ ಸ್ವಾಮಿ. ಒಳ್ಳೆ ದಿನಕ್ಕಾಗಿ ನಿಮಗೆ ಸ್ತೋತ್ರ ಮಾಡುವವರಾಗಿದ್ದೇವೆ. ಮುಂಜಾನೆ ವಾಗ್ದಾನಕ್ಕಾಗಿ ಸ್ತೋತ್ರ. ಹೌದು ಕರ್ತನೆ, ನೀನು ನಮಗೆ ವಿಶ್ರಾಂತಿ ಕಾಲವನ್ನು ಒದಗಿಸಿಕೊಡುವಂಥ ದೇವರು. ಯೋಸೇಫನು ಸ್ವಾಮಿ ಅಪ್ಪ ಮೂವತ್ತು ವರ್ಷ ಕರ್ತನೆ ತನ್ನ ತನ್ನ ವೈಯಕ್ತಿಕ ಜೀವಿತದಲ್ಲಿ ಕಷ್ಟಪಟ್ಟರು ಕರ್ತನೆ ಸಪ್ಪ, ಅಪ್ಪ ನೋವಿನಲ್ಲಿದ್ದರು ಕರ್ತನೆ. ಆನಂತರ ಎಂಬತ್ತು ವರ್ಷ ಸ್ವಾಮಿ ಆತನು ತಾಳ್ಮೆಯಿಂದ ಕಾಯ್ದುದರ ನಿಮಿತ್ತವಾಗಿ ಸಮಾಧಾನವನ್ನು ಅಪ್ಪ ವಿಶ್ರಾಂತಿ ಸಮಯವನ್ನು ಕೊಟ್ಟಂಥ ದೇವರು ಸ್ವಾಮಿ. ಅಪ್ಪ ಯೋಬನ ತಾಳ್ಮೆಯ ನಿಮಿತ್ತವಾಗಿ ಕರ್ತನೆ, ಯೋಬನು ಸ್ವಾಮಿ ಅಪ್ಪ ಕರ್ತನೆ ತಾಳ್ಮೆಯಿಂದ ಕರ್ತನೆ ತನ್ನ ರಕ್ಷಣೆಯನ್ನು ಕಾದುಕೊಂಡದರ ನಿಮಿತ್ತವಾಗಿ ಸ್ವಾಮಿ ಎರಡರಷ್ಟು ಆಶೀರ್ವಾದವನ್ನು ಕೊಟ್ಟಂಥ ದೇವರು ಸ್ವಾಮಿ ನೀನು. ಅಪ್ಪ ವಿಶ್ರಾಂತಿ ಕಾಲವನ್ನು ಕೊಡುವಂಥ ದೇವರು ನೀನು ಕರ್ತನೆ. ನಿನ್ನ ಸನ್ನಿಧಾನದಲ್ಲಿ ಪರಿಪೂರ್ಣವಾದಂಥ ವಿಶ್ರಾಂತಿಯನ್ನು ನಾವು ಪಡೆಯಬಲ್ಲೆವು ಏಸಪ್ಪ. ನಮಗೂ ಕೂಡ ಕರ್ತನೆ ನಿನ್ನ ಪಾದ ಸಾನ್ನಿಧ್ಯದಲ್ಲಿ ವಿಶ್ರಾಂತಿ ಬಯಸಿ ಬಂದಿದ್ದೇವೆ ಏಸಪ್ಪ. ನಮಗೆ ಕರ್ತನೆ ಪಾಪಗಳನ್ನು ಒಪ್ಪಿಕೊಳ್ಳುವಂಥ ಸ್ವಭಾವವನ್ನು ಕೊಡು, ನಿನ್ನಿಂದ ಕಲಿತುಕೊಳ್ಳುವಂಥ ಸ್ವಭಾವವನ್ನು ಕೊಡು ಕರ್ತನೆ, ತಾಳ್ಮೆಯಿಂದಿರುವಂಥ ಕರ್ತನೆ ಸ್ವಭಾವವನ್ನು ನಮಗೆ ಕೊಡು ಕರ್ತನೆ. ಈ ಮೂರು ವಿಷಯದಲ್ಲಿ ನಂಬಿಗಸ್ತರಾಗಿ ನಾವು ಜೀವಿಸುವಾಗ ಅಪ್ಪ ನಿನ್ನ ವಿಶ್ರಾಂತಿ ಕಾಲವನ್ನು ನಮಗೆ ಕೂಡಿಸಿ ಕೊಡುತ್ತಿ. ನಾವು ಕರ್ತನೆ ಇರುವಷ್ಟು ದಿನಗಳ ಕಾಲ ಸ್ವಾಮಿ ನಮಗೆ ಸಮಾಧಾನವನ್ನು ನೀನು ಕರ್ತನೆ ಪರಲೋಕದಿಂದ ಅನುಗ್ರಹಿಸುತ್ತೀಯಪ್ಪ. ಅದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆ ಕೇಳಿದ್ದಿ ಸ್ತೋತ್ರ ಅಪ್ಪ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the Lord. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ದಿನ ವಾಗ್ದಾನದ ಆಶೀರ್ವಾದ ನಮ್ಮೆಲ್ಲರಿಗೂ ಆಶೀರ್ವಾದವನ್ನು ತರಲಿ. ಆಮೇನ್.